ಜಮಖಂಡಿ ನಗರದ ದರ್ಗಾ ಹಜ್ರತ್ ಸೈಯದ್ ಅಬೂಬಕರ್ ಮುಲ್ಲಾ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಜಮಖಂಡಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಹಜ್ರತ್ ಅಬೂಬಕರ್ ವರ್ಷವನ್ನು ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು ಕೂಡಿಕೊಂಡು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜಮ್ಮು ಜಮ್ಮು ಕಾಲನಿಯಿಂದ ಸಂದಲ ಶರೀಫ ಗ್ರಂಥ ಅದ್ಧೂರಿಯಾಗಿ ಡಿಜೆ ಭವ್ಯ ಮೆರವಣಿಗೆಯೊಂದಿಗೆ ವಾದ್ಯ ಮೇಳಗಳಿಂದ ವಿವಿಧ ನಗರದಲ್ಲಿ ಹಾಯ್ದುಕೊಂಡು ದರ್ಗಾಕ್ಕೆ ಬಂತು. ಇದೇ ಸಂದರ್ಭದಲ್ಲಿ ಅಬ್ದುಲ್ ಗಫಾರ್ ಮುಲ್ಲಾ, ಶಫೀಲ್ ಅಹ್ಮದ್ ಮುಲ್ಲಾ, ಮಹಮ್ಮದ್ ಮುಲ್ಲಾ, ನಜೀರ್ ಅಹ್ಮದ್ ಖಾದ್ರಿ, ಸೈಯದ್ ಮುಬೀನ್ ಖಾದ್ರಿ, ಹಾರೂನ್ ರಶೀದ್ ಖಾದ್ರಿ, ಅಶ್ರೀಫ್ ಅಲಿ ಖಾದ್ರಿ, ಜಾಕೀರ್ ಹುಸೇನ್ ಮುಲ್ಲಾ, ಇಸ್ಮಾಯಿಲ್ ಮುಲ್ಲಾ, ಇನಾಯತುಲ್ ಮುಲ್ಲಾ ಭಾಗವಹಿಸಿದರು. ವರದಿ ರವಿ ದೊಡ್ಮನಿ, KARUNAD RATNA NEWS, ಜಮಖಂಡಿ.
ನಮಸ್ಕಾರ. ಇದು ಸೈಯದ್ ಅಬೂಬಕರ್ ದರ್ಗಾ ಕಮಿಟಿ ವತಿಯಿಂದ ವಿಜೃಂಭಣೆಯಿಂದ ಉರುಸು ಮಾಡಲಾಗುತ್ತಿದೆ. ನಮ್ಮ ಚೇರ್ಮನ್ ಅವರು ಇದ್ದಾರೆ, ಖಜಾಂಚಿಯವರು ಇದ್ದಾರೆ ಮತ್ತು ಎಲ್ಲ ನಮ್ಮ ಎಲ್ಲ ಪೂರ್ಣ ಮೆಂಬರ್ಗಳು ಕೂಡಿ ಈ ನಮ್ಮ ಉರುಸಿನಲ್ಲಿ ಎಲ್ಲ ವಿಜೃಂಭಣೆಯಿಂದ ಮಾಡ್ಲಕತ್ತಿದ್ದಾರೆ. ಮತ್ತು ಈ ಸಲ ಜನರು ಮಹಾಸಾಗರವಾಗಿ ಬರಲು ಪ್ರಯತ್ನಿಸುತ್ತಿದ್ದಾರೆ. ಆದ್ದರಿಂದ ನಮ್ಮಲ್ಲಿ ಒಂದು ಸ್ವಲ್ಪ ಆನಂದದ ಆನಂದ ಸಂಕೇತ ಅನಿಸ್ತಾ ಇದೆ. ಅದರಿಂದ ನಮ್ಮ ಈ ಉರುಸಿಗೆ ಬಹಳ ಒಂದು ಒಳ್ಳೆಯ ಸುದ್ದಿಯಾಗಿ ಪ್ರಸ್ತುತವಾಗ್ತಾ ಇದೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.